ಇವತ್ತಿನ ವಿಡಿಯೋಲ್ಲಿ ಪೇಷಂಟ್ ಜೊತೆಲಿ ನಾವು ಇಂಟರಾಕ್ಟ್ ಮಾಡಿರೋದನ್ನು ಹಾಗೆ ಅನ್ಕಟ್ ಅಪ್ಲೋಡ್ ಮಾಡಿದ್ದೀವಿ. 15ನೇ ತಾರೀಕು 6ನೇ ತಿಂಗಳು 2025ನೇ ತಾರೀಕಂದು ಇದು ವಿಡಿಯೋ. ಇವತ್ತೊಂದು ಟ್ರೀಟ್ಮೆಂಟ್ ಇದು. ಟ್ರೀಟ್ಮೆಂಟ್ಸ್ ನೋಡೋಣ ಬನ್ನಿ.
ಅಮ್ಮರೇ, ಯಾವ ಊರು ನೀವು?
ನಾವು ತೆಟ್ಟಕೆರೆ ಬೆಣ್ಣೆಕುಪ್ಪೆ ಅಂತ ತೆಟ್ಟಕೆರೆ.
ತಟ್ಟೆಕೆರೆನಾ? ಸರಿ, ಏನಾಗಿತ್ತು ನಿಮಗೆ?
ಬಿದ್ದೋಗ್ಬಿಟ್ಟಿದೆ ಸ್ವಾಮಿ.
ಬಿದ್ದೋಗ್ಬಿಟ್ಟಿದ್ದಾ? ಸರಿ, ಓಕೆ. ಇವಾಗ ಹೆಂಗದೆ ನಿಮಗೆ?
ಏನ್ ನೋವಿಲ್ಲ.
ಆರಾಮಾಗೈತಾ?
ಹಾಂ ಹಾಂ, ಆರಾಮಾಗಿ.
ಹಾಂ, ಸರಿ. ಇನ್ನೊಂದು ಕಟ್ಟು ಹಾಕೋಣ ಅನಿಸ್ತದ, ಬೇಡ ಅನಿಸ್ತದ?
ಬೇಡ ಅನ್ನಿಸ್ತದಣ್ಣ.
ಅಷ್ಟು ಮೇಲಾಗದೆ ಅನಿಸ್ತದ?
ಮೇಲೆ ಎರಡಲ್ವೇ, ಮುಂದೆ ಒಂದು ಇದೊಂದು ಎರಡು.
ಟೋಟಲ್ ಎಷ್ಟು ಕಟ್ಟು ಹಾಕಿರೋದು ನಿಮ್ಗೆ? ಹಾಂ, ಎರಡು ಆಗದೆ. ಸರಿ, ಇವಾಗ ಕಟ್ಟು ಬಿಚ್ಬಿಟ್ಟು ಎಣ್ಣೆ ಕೊಟ್ಟು ಕಳ್ಸೋಣ. ಸರಿ, ಓಕೆ.
ಈ ಅಮ್ಮ ಅವ್ರಿಗೆ ವಯಸ್ಸು 50 ವರ್ಷ ಆಗಿದೆ. ಇವರು ಬಿದ್ದೋಗ್ಬಿಟ್ಟು ಇವರಿಗೆ ಕೈ ಫ್ರ್ಯಾಕ್ಚರ್ ಆಗಿದೆ. ಇವ್ರದ್ದು ಇಂಟರಾಕ್ಷನ್ ನೀವೇ ನೋಡಿದ್ದೀರಾ. ಫರ್ದರ್ ಟ್ರೀಟ್ಮೆಂಟು ನನಗೆ ಅವಶ್ಯಕತೆ ಅನ್ನಿಸ್ತಾ ಇಲ್ಲ, ಅಷ್ಟೊಂದು ರಿಲೀಫ್ ಆಗಿದೆ ನನಗೆ, ಮೇಲಾಗೋಗ್ಬಿಟ್ಟಿದೆ, ನನಗೆ ಕಟ್ಟು ಬೇಡ, ಕಟ್ಟು ರಿಮೂವ್ ಮಾಡಿ ಅಂತ ಇವರು ಹೇಳ್ತಾ ಇದ್ದಾರೆ.
ಅಮ್ಮವ್ರೆ, ಕೈ ಮೂವ್ಮೆಂಟ್ ಮಾಡಿ. ಏನು ನೋವಿಲ್ಲ? ಹಾಂ, ಹಿಂಗನ್ನಿ ಚೆನ್ನಾಗಿ, ಹಿಂಗೆ ಹಿಂಗನ್ನಿ. ಹಾಂ, ಎಲ್ಲಿ ಕೈ ತೋರಿಸಿ. ಒಂಚೂರು ಊತ ಇಲ್ಲಲ್ಲ? ಊಟನೂ ಇಲ್ಲ, ನೋವೂ ಇಲ್ಲ. ಹಾಂ, ನಿಮ್ಮ ಎಕ್ಸ್ರೇ ಇದು ಮೈನರ್ ಆಗಿ ಫ್ರ್ಯಾಕ್ಚರ್ ಆಗಿತ್ತು ನಿಮಗೆ, ಅದೊಂದು ಲೈನು.
ಇಲ್ಲ ಸ್ವಾಮಿ.
ಸರಿ, ಇವಾಗ ಮೇಲು. ಸರ್, ನಿಮ್ಮ ಹೆಸರೇನು?
ಕೆ ರಾಮದಾಸ್,
ರಾಮದಾಸ್ ಅಂತ. ಯಾವ ಊರು ಸರ್ ನೀವು?
ಬೊಮ್ಮಸಂದ್ರ.
ಏನಾಗಿತ್ತು ಸರ್ ನಿಮಗೆ?
ನಮ್ದು ಕಂಪ್ನಿನಾಗೆ ರೋಲ್ ಬಿದ್ದೋಯ್ತು.
ಕಂಪನಿಯಲ್ಲಿ ವರ್ಕ್ ಮಾಡುವಾಗ ರೋಲ್ ಬಿದ್ದೋಯ್ತು.
ಅವಾಗ ರೋಲ್ ಬಿದ್ದೋಯ್ತು. ಹ್ಞೂ.
ಸರಿ, ಓಕೆ. ಆಮೇಲೆ ಎಕ್ಸ್ರೇ ಮಾಡಿಸ್ಕೊಂಡು ಬಂದಿರೋದಾ ನೀವು ನಮ್ಮ ಹತ್ರ?
ಹಾಂ, ಮತ್ತೆ ಎಕ್ಸ್ರೇ ಮಾಡ್ಕೊಂಡು ವೆಂಕಟೇಶ್ವರ ಕ್ಲಿನಿಕ್, ಬೊಮ್ಮಸಂದ್ರ.
ಎಲ್ಲಿ ಮಾಡಿಸ್ತೀರಿ ಎಕ್ಸ್ರೇ? ಓಕೆ, ಹಂಸಂದ್ರದಲ್ಲಿ.
ಹ್ಞೂ.
ಓಕೆ, ನಮ್ಮ ಅಡ್ರೆಸ್ ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್?
ಆನ್ಲೈನಾಗ ಇತ್ತು, ಅದಕ್ಕೆ ಮಾಡಿ.
ಆನ್ಲೈನಲ್ಲಿ ನೋಡಿದ್ರಾ?
ಹಾಂ,
ಸರಿ, ಓಕೆ. ಇದು ನೀವು ಮಾಡಿಸ್ಕೊಂಡು ಬಂದಿದ್ದು ಎಕ್ಸ್ರೇ ಅಲ್ವಾ?
ಆಯ್ತು ಸರ್. ಹೌದು,
ಇವಾಗ ಹೆಂಗಿದೆ ಸರ್ ನಿಮಗೆ?
ಮೇಲಾಗೈತೆ ಸರ್, ಪರವಾಗಿಲ್ಲ.
ನೋವೆಲ್ಲ ಕಮ್ಮಿ ಇದೆಯಾ?
ನೋವೆಲ್ಲ ಕಮ್ಮಿ ಐತೆ.
ಹಾಂ, ಸರಿ ಸರ್, ಓಕೆ. ಇವಾಗ ಕಟ್ಟು ಬಿಚ್ಚೋ ದಿನ ನಿಮ್ಮದು.
ಕಟ್ಟೆ ಬಿಚ್ಚೋದಿಲ್ಲ.
ಮೂಮೆಂಟ್ ಎಲ್ಲ ಮಾಡೋದಕ್ಕೆ ಆಗ್ತಾ ಇದೆ?
ಹಾಂ, ಮೂಮೆಂಟ್ ಎಲ್ಲ ಮಾಡೋಕೆ ಏನು ತೊಂದರೆ ಇಲ್ಲ,
ಮಾಡಿ, ಮೂಮೆಂಟ್ಸ್ ಎಲ್ಲ ಮಾಡಿ. ಓಕೆ, ನೋವೇನಿಲ್ಲ.
ನೋವಿಲ್ಲ.
ಸರಿ ಸರ್, ಕಟ್ಟು ಬಿಚ್ಚೋಣ ಇವತ್ತು, ಆಮೇಲೆ ನೋಡೋಣ.
ಆಯ್ತು,
ಸರ್, ಈಗ ಮೂಮೆಂಟ್ ಮಾಡಿ ಕಟ್ಟು ಬಿಚ್ಚಿದಾದ್ಮೇಲೆ. ಓಕೆ, ನೋವು?
ನೋವಿಲ್ಲ.
ನೋವಿಲ್ಲ. ಓಕೆ, ಕೈ ತೋರಿಸಿ. ಓಕೆ, ಸ್ವಲ್ಪ ನೋವು ಊತ ಇಲ್ಲ ಅಲ್ಲ, ಪರ್ಫೆಕ್ಟ್ ಇದೆ.
ಹ್ಞೂ, ಪರ್ಫೆಕ್ಟ್ ಐತೆ.
ಹಾಂ, ಓಕೆ, ನೋವೇನಿಲ್ಲ ಪ್ರೆಸ್ ಮಾಡಿದ್ರೇನು?
ಹ್ಞೂ, ಇಲ್ಲ.
ಓಕೆ, ಇವಾಗ ನಿಮಗೆ ಆಯಿಲ್ ಕೊಟ್ಟಿರ್ತೀವಿ, ಯಾವ ಥರ ಮಸಾಜ್ ಮಾಡಬೇಕು ಅಂತ ಹೇಳ್ಕೊಟ್ಟಿರ್ತೀವಿ.
ಆಯ್ತು ಆಯ್ತು
ನಾವು ಹೇಳೋದನ್ನು ನೀವು ವಿಡಿಯೋ ಮಾಡ್ಕೊಳ್ಳಿ. ನೀವು ಮನೆಯಲ್ಲಿ ಹೋಗಿ ಇದೇ ರೀತಿ ಮಸಾಜ್ ಮಾಡಿ, ಹಳೆ ನೋವು ಬರಬಾರ್ದು ಅಂತ.
ಆಯ್ತು
ಕಟ್ಟು ಬಿಚ್ಚಿದಾದ್ಮೇಲೆ ನೀವು ಅನ್ನೆಸೆಸರಿ ಸುಮ್ಮನೆ ಈ ಥರ ತಿರುಗಿಸೋದು, ಕೈ ಮೂವ್ಮೆಂಟ್ ಮಾಡೋದಕ್ಕೆ ಹೋಗಬೇಡಿ.
ಆಯ್ತು.
ಕೈ ಊರ್ಕೊಂಡು ಎದ್ದೊಳೋದು, ಕೈ ಊರ್ಕೊಂಡು ಕುತ್ಕೊಳೋದು ಮಾಡೋದಕ್ಕೆ ಹೋಗಬೇಡಿ. ಇನ್ನೊಂದು ಒಂದು ತಿಂಗಳು 2 ತಿಂಗಳು ಹುಷಾರಾಗಿ ಇಟ್ಕೊಳ್ಳಿ. ಓಕೆ ಸರ್, ಹೆಂಗಿತ್ತು ನಿಮಗೆ ನಮ್ಮ ಟ್ರೀಟ್ಮೆಂಟು?
ಚೆನ್ನಾಗಿತ್ತು.
ಓಕೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಆಯ್ತಾಯ್ತು.
Okay sir, thank you sir. ಏನು ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ ಅಂತ.
ಹನುಮಂತ ಅಂತ. ಯಾವ ಊರು ನೀವು?
ನಮ್ಮದು ಗುಲ್ಬರ್ಗ, ಇಲ್ಲಿ ಟೀ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋದು ಸಬ್ಮಂಗ.
ಗುಲ್ಬರ್ಗ.
ಹ್ಞೂ ಹ್ಞೂ.
ಇಲ್ಲಿ ಸಬ್ಮಂಗ್ಲಾನಾ? ಸರಿ, ಸಬ್ಮಂಗ್ಲಾದಲ್ಲಿದ್ದೀರಾ. ಏನು ನಿಮ್ಮ ಕಂಪ್ಲೇಂಟ್ ಏನು?
ಎರಡು ಕೈ ಊದ್ಕೊಂಡ್ಬಿಟ್ಟೈತೆ.
ಊತ.
ಹ್ಞೂ.
ಓಕೆ
ಕೆಲಸ ಮಾಡೋಕ್ಕೇನೂ ಆಗ್ತಾಯಿಲ್ಲ. ಹಿಂಗೆ ಇದು ಮಾಡ್ರೆ ಒಳಗಡೆ ನರಗಳೆಲ್ಲ ಸಿಕ್ಕಾಪಟ್ಟೆ ನೋಯ್ತಾಯಿದೆ.
ಓಕೆ, ಅದೇ ನಿಮ್ಮ ಮೇನ್ ಕಂಪ್ಲೇಂಟು.
ಹ್ಞೂ ಹ್ಞೂ.
ಸರಿ, ಓಕೆ. ನಿಮಗೆ ಯಾರು ಹೇಳಿದ್ರು ನಮ್ಮ ಅಡ್ರೆಸ್ಸು?
ಇಲ್ಲಿ ತೋರಿಸ್ಕೊಂಡು ಹೋಗೋರಂತೆ, ಅವ್ರು ಹೇಳಿದ್ರೆ ಅದಕ್ಕೆ ಹುಡ್ಕೊಂಡು.
ಒಬ್ಬರು ತೋರಿಸ್ಕೊಂಡೋಗಿದ್ರು, ಅವ್ರಿಗೆ ಮೇಲಾಗಿದೆ, ಅವರು ನಿಮಗೆ ಹೇಳಿದ್ದಾರೆ.
ಹ್ಞೂ, ಅವ್ರ ಮೇಲಾಗೈತೆ, ಅದಕ್ಕೆ ನಮಗೆ ಹ್ಞೂ
ಸರಿ, ಓಕೆ ಓಕೆ.
ಅವರು ಇಂಚೆ ಮಾಡ್ಯಾರಂತ ಹೇಳ್ಯಾರ.
ಹ್ಞೂ
ಇವಾಗ ನಿಮಗೆ ಆ ನೋವಿಗೆ ಇದು ಆಯಿಲ್ಸ್ ಕೊಟ್ಟಿದ್ದೀವಿ ನಾವು.
ಹ್ಞೂ
ಇದನ್ನು ನೀವು ಬೆಳಗ್ಗೆ ನೈಟು ಮಸಾಜ್ ಮಾಡ್ಕೋಬೇಕು. ಆದಮೇಲೆ ಇದು ಬೆಳಗ್ಗೆ ಒಂದು ನೈಟ್ ಒಂದು ನುಂಗ್ಬೇಕಾಗಿರುತ್ತೆ, ಸರಿನಾ?
ಹ್ಞೂ
ಇದು 15 ದಿನಕ್ಕೋಸ್ಕರ ಫಾಲೋ ಮಾಡಿ.
ಹ್ಞೂ
15 ದಿನ ಆದಮೇಲೆ ನೀವು ಬಂದು ಇನ್ನೊಂದು ಕಿತ ತೋರಿಸ್ಕೊಂಡೋಗಿ, ಸರಿನಾ?
ಹಾಂ
ಅಷ್ಟೊತ್ತಿಗೆ ತುಂಬಾ ಮೇಲಾಗೋಗ್ಬಿಟ್ಟಿರುತ್ತೆ ಅದು.
ಹ್ಞೂ ಹ್ಞೂ.
ಓಕೆ, ಕ್ಯಾ ಪ್ರಾಬ್ಲಮ್ ಹೈ?
ये पूरा पेन है, ये पेन है, माने रह नहीं सकता है।
अच्छा, उसमें भी?
इसमें भी, इसमें भी, माने दोनों पैर में, हाथ में भी, ये सब जगह में।
हाँ, अभी हाथ में? अच्छा, मजल में सिर्फ। अच्छा, कब से है ये?
ये 1 ईयर्स हो गया।
1 ईयर।
हाँ,
अच्छा, अम्मा का उम्र कितना है?
64 है।
64 है। आप कहाँ से आया है?
हम तो वेस्ट बंगाल का है, किंतु इधर कर्पूर गेट में कंपनी में जॉब करते हैं।
वेस्ट बंगाल का। कर्पूर गेट में कंपनी में काम करता है। चलो ठीक है। अभी 1 साल से दर्द है ना, चलो इसका इलाज करते हैं, ठीक है।
हाँ, ठीक है।
अभी आप लोगों को हम ये दवाई देगा, ठीक है। ये दवाई आपको हम देगा। ये दोनों मालिश करने का दवाई है। ये सुबह शाम गोली लेना है, ठीक है। 15 दिन के लिए ये दवाई आपको आएगा, हाँ,
15 दिन के सुबह और शाम, खाने का पहले ना बाद में।
बाद में, ठीक है। अभी तुमको मालिश कैसा करना है वो आपको डेमो दिखाएगा अभी आपको। और जो हम मालिश करेगा ना वो आप अपने फोन में रिकॉर्ड कर लो, फिर आप घर में बिल्कुल वैसा ही करो, ठीक है। 4 हफ्ता आना है आपको मालिश कराने के लिए, ठीक है। और 15 दिन में एक बार आके ये दवाई आपको लेकर जाना है। 2 महीना फॉलो करो, क्योंकि तुमको 1 महीना से 1 साल से दर्द है, ठीक है ना। चलो जाओ, अंदर जाओ।